Good morning ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಬೆಳಗ್ಗೆ ನೋಡಿ ಮಂಜು ಹೇಗಿದೆ ಅಂತ. 6, 6:15 ಆಗಿದೆ ನೋಡಿ ಇವಾಗ. ಸೊ ಎಲ್ಲಿ ನೋಡಿದ್ರು fog, ಒಂಥರ ಕ್ಲೈಮೇಟ್ ಚೆನ್ನಾಗಿ ಅನ್ನಿಸ್ತು. ಈ ಫಾಗಲ್ಲಿ ವಾಕಿಂಗ್ ಮಾಡೋದು ಒಂಥರ ಖುಷಿ. ಸೊ ಹೋಗಿ ಬರಬೇಕಾದ್ರೆ ಎಂಡಲ್ಲಿ ನೋಡಿ ಸ್ವಲ್ಪ ಮನೆ ಹತ್ತಿರ ಬಂದು ಮಾಡಿದೆ. ಇಷ್ಟ ಆಯಿತು ಅಂದ್ಕೊಳ್ತೀನಿ. ಹಾಗೇ ಇದು ನೋಡಿ ತುಳಸಿ ಪೂಜೆ, ನಮ್ಮ ಮನೇಲಿ ಮಾಡಿದಂಥ ತುಳಸಿ ವಿವಾಹ. ಇದರ ಜೊತೆಗೆ ನೋಡಿ ಅಮ್ಮ ಇವತ್ತು ಸಬ್ಬಸ್ಗಿ ಬೇಳೆ ಮುದ್ದೆ ಮಾಡ್ತಾಯಿದ್ದಾರೆ. ಸೊ ಬೇಳೆ ನೋಡಿ, ತೊಗರಿಬೇಳೆ, ಸ್ವಲ್ಪ ಚೆನ್ನಾಗಿ ಬೇಳೆ, ಸಬ್ಬಸ್ಗಿನ ಹೆಚ್ಚಿ ಇಟ್ಕೊಂಡಿದ್ದಾರೆ. ಸೊ ಸ್ವಲ್ಪ ಕುಕ್ಕರ್ಗೆ ಹಾಕಿ ಬೇಳೆ ಜೊತೆ 2 ವಿಸಿಲ್ ಮಾಡ್ಕೊಳ್ತಾರೆ ನೋಡಿ. ಸ್ವಲ್ಪ ನೀರು
ನೋಡೋಣ.
ಕುಕ್ಕರು ಒಂದೆರಡು ವಿಸಿಲ್ ಬರಬೇಕಲ್ಲ. ಇದಕ್ಕೆ ಒಗ್ಗರಣೆಗೆ ನೋಡಿ ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡಿದ್ದಾರೆ, ಹಾಗೆ ಟೊಮೆಟೊ, ಮಿಕ್ಸಿಗೆ ಒಂದು 2ರಿಂದ 3 ಹಸಿಮೆಣಸಿಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಅಲ್ಲ ರುಬ್ಕೋಬೇಕು. ಸೊ ಇದು ರುಬ್ಬಿ ಆದಮೇಲೆ ನೋಡಿ ಒಗ್ಗರಣೆ, ಎಣ್ಣೆ ಒಗ್ಗರಣೆಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ಎಣ್ಣೆ ಕಾದ್ಮೇಲೆ ನೋಡಿ ಸ್ವಲ್ಪ ಸಾಸಿವೆ, ಒಂದು 2ರಿಂದ 3 ಚಮಚ ಎಣ್ಣೆ ನೋಡಿ, ಅದಕ್ಕೆ ಜೀರಿಗೆ.
ಯಾಕಂದ್ರೆ ಹಾಕೋದು, ಯಾಕಂದ್ರೆ ಗೊಬ್ಬರ ತೆಗಿತಾವ ಬ್ಯಾಡ ಅಂತ. ಹಾಕಿಲ್ಲಿ.
ನೆಕ್ಸ್ಟ್ ನೋಡಿರಿ ಉಳ್ಳಾಗಡ್ಡೆ. ನೆಕ್ಸ್ಟ್ ನೋಡಿ ಉಳ್ಳಾಗಡ್ಡೆ ಕಾಯಿ ಆದಮೇಲೆ ಟಮಾಟೆ. ಹಾಂ, ಬೇರೆ ಟೊಮ್ಯಾಟೊ. ನೆಕ್ಸ್ಟ್ ನೋಡಿ ರುಬ್ಬಿಟ್ಕೊಂಡಿರುವಂಥ ಖಾರ, ಹಸಿ ಖಾರ,
ಬೆಳ್ಳುಳ್ಳಿ, ಅಲ್ಲ, ಖಾರ.
ಒಂದು ಮೂರೇನೋ ಹಸಿಮೆಣ್ಸಿಕಾಯಿ ಹಾಕಿದ್ರು. ಘಮ ಘಮ ಘಾಟ್.
ಹ್ಞೂ.
ಇರ್ಲಿ ಬಿಡು, ಅದು ನಮಗೆ ನೀರು ಹಾಕಿ ತಕ್ಕೊಳ್ಳೋದಿಲ್ಲ ಕುಕ್ಕರ್ ಬೇಳೆ.
ಹಾಕ್ತೇನೆ ನಾನು, ಬೇಳೆ ಹಾಕ್ತೀನಿ. ನೀಟ್ ಹಸಿ ವಾಸನೆ ಹೋಗ್ಬೇಕಿದು.
ಹ್ಞೂ
ಅಲ್ಲ, ಅಷ್ಟು ಸ್ವಲ್ಪ ಅರ್ಶಿನ ಹಾಕ್ತೀನಿ. ಖಾರ ಖಾರ ಬೇಕಂದ್ರೆ ಒಂದು ಎಷ್ಟು ಖಾರ ಹಾಕ್ಕೋಬೇಕು ನೀವು ನಿಮ್ಗೆ ಸ್ವಲ್ಪ ಖಾರ ಪುಡಿ.
ಹ್ಞೂ ಹ್ಞೂ ಹ್ಞೂ
ಈಗ ಅದು ಖಾರ ಆಗೋದಿಲ್ಲನ, ಒಂದು ಸ್ವಲ್ಪ ಒಂದು ಚಮಚ ಖಾರ ಪುಡಿ ಹಾಕ್ತೀನಿ.
ಹ್ಞೂ ಕಲರು ಬರುತ್ತೆ, ಖಾರನೂ ಅನಿಸುತ್ತೆ.
ಹಾಕಿ. ಹ್ಞೂ, ಸ್ವಲ್ಪ ಹಾಕೋದು.
ಬ್ಯಾಳಿ ಸಬ್ಬಸ್ಗೆಲ್ಲ ಬೆಂದದ.
ಹ್ಞೂ.
ಈಗ ಇದಕ್ಕೆ ಹಾಕ್ತಾರೆ ನೋಡ್ರಿ.
ಎಷ್ಟು ನೀರು ಬೇಕು ಅಷ್ಟು ಪ್ರಮಾಣ ನೀರು ಹಾಕೋಬೇಕು.
ಸಾಂಬಾರು ಥರನೂ ಮಾಡ್ಬೋದು, ಒಂದು ರೀತಿ
ಸಾಂಬಾರು ಮಾಡ್ತೀನಿ.
ಮದ ಮದ ಅಂತಾರಲ್ಲ, ಆ ಥರ.
ಹಾಂ.
ಈ ಕಡೆ ಗಟ್ಟಿನೂ ಅಲ್ಲ, ತೆಳುವೂ ಅಲ್ಲ, ಚೆನ್ನಾಗಿರುತ್ತೆ ನೋಡಿ.
ಹಾಂ,
ಒಂದು ಸಲ ಟ್ರೈ ಮಾಡಿ.
ನಾನು ಮಾಡ್ತೀನಿ.
ಚೆನ್ನಾಗಿ ಬೇಳೆ, ಹೆಸರು ಬೇಳೆ.
ಹೆಸರುಬೇಳೆ, ಚೆನ್ನಾಗಿ ಬೇಳೆ.
ಇದಕ್ಕೆ ನೋಡಿರಿ ಒಂದು ಸ್ಪೂನ ಕಡಲೆ ಹಿಟ್ಟು ಹಾಕತ್ತಾರ ನೋಡಿರಿ.
ಅದ್ರಾಗ ಹಾಕಿ ಕಲಸ್ಬೋದು, ನಾವು ಹಿಂಗೂ ಹಾಕ್ಬೋದು.
ಸೊ ಕುಕ್ಕರಲ್ಲಿ ಇನ್ನೊಂದು ಸ್ವಲ್ಪ ಇದೆ, ಅದ್ರ ಜೊತೆಗೆ ಹಾಕಿ ಕಲಸ್ಬೇಕು.
ನೀರು ಐತ್ಲ, ಅದಕ್ಕೆ ಕಲಸ್ಬೋದು.
ಅಂದರೆ ಅದು ಒಂದು ರೀತಿ ಥಿಕ್ನೆಸ್ ಬರುತ್ತೆ ನೋಡಿ. ಮೇಲ್ಗಡೆ ಸ್ವಲ್ಪ ಒಣಮೆಣ್ಸಿಕಾಯಿ, ಇಂಗು ಒಗ್ಗರಣೆ ಕೊಟ್ಟರೆ ಹಾಂ
ಹ್ಞೂ, ಭಾರಿ ಆಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು
ರೀ, ರುಚಿಗೆ ತಕ್ಕಷ್ಟು ಉಪ್ಪು. ಲಾಸ್ಟಿಗೆ ನೋಡಿ ಒಂದು ಸ್ವಲ್ಪ ಬೆಲ್ಲ.
ಹಾಕಿ.
ಹ್ಞೂ ನೋಡಿ, ಸಾಕು.
ಸಾಕಲ್ಲ?
ಟೊಮೆಟೊ ಹಾಕಿರ್ತೀವಲ್ಲ, ಹುಳಿ ಅನ್ನಿಸ್ಬಾರ್ದು ಅಂತ ಒಂದು ಸ್ವಲ್ಪ ಬೆಲ್ಲ ಹಾಕಿದೆ.
ಗಟ್ಟಿ ಬೇಕು ನೋಡ, ಅಷ್ಟು ಮಾಡು.
ಓಕೆ, ನಿಮಿಷ ಕುದಿಬೇಕು. ಓಕೆ ನೋಡಿ, ಪಲ್ಯ ರೆಡಿ. ಬಂದ್ ಮಾಡಿಬಿಡ್ರಮ್ಮ, ಮಾತೇನಲ್ಲ.
ಹಾಕೋದು.
ಸೊ ನೋಡಿ, ಸಬ್ಬಸ್ಗಿ ಬೇಳೆ ಪಲ್ಯ, ಸ್ವಲ್ಪ ಬೀಟ್ರೂಟ್ ಕೋಸಂಬರಿ, ಅದ್ರ ಜೊತೆ ಚಪಾತಿ, ಅನ್ನ ಸಾರು. ಇದಾಗಿತ್ತು ಮಧ್ಯಾಹ್ನದ ಊಟ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಸೊ ಎಲ್ರಿಗೂ ಧನ್ಯವಾದಗಳು.